ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತಿ, ಹೆಂಗೆ ಬರತಿ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡ್ರಿ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಹೇಳ್ರಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡೋರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಕತ್ತಾರಲ್ಲ, ಪ್ಲೀಸ್ ಪಕ್ಕದಲ್ಲೇ ಬೆಲ್ ಐಕನ್ ಹತ್ತತಿ, ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅದನ್ನು ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ರೆ ಫಸ್ಟ್ ನಿಮ್ಗೆ ಬರ್ತತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಮತ್ತು ಇನ್ನೊಂದು ವಿಷಯ ಏನಂದ್ರೆ, ತಾಯಿ ಇಲ್ಲದ ತವರೂರು RN cartoon Raichur ಚಾನಲಲ್ಲಿ ಬರತತಿ. ಪ್ಲೀಸ್ ಹೋಗಿ ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತಾನು. ಹಳ್ಳಿ ರೈತನ ಬಡ ಜೀವನದ ಕತೆಗೆ ವ್ಯೂಸ್ ಇನ್ನೂ ಜಾಸ್ತಿ ಬರಲಿ, ಭಾಳ ಕಡಿಮೆ ಬರತ್ತಾವು. ಎಷ್ಟು ಎಫರ್ಟ್ ಹಾಕಿ ನಾವು ಮಾಡಿದ್ರೂ ಸರಿ ಜಾಸ್ತಿ ಆಗೋದಿಲ್ಲ, ಭಾಳ ಬೇಜಾರಾಗತ್ತಿತ್ತು. ಅದಕ್ಕಾಗಿ ಹೇಳ್ತಾ ಇರೋದಷ್ಟೇ. ಸ್ವಲ್ಪ ಇನ್ನೊಂದು ಸ್ವಲ್ಪ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ. ಬರ್ರಿ, ಇವಾಗ ವಿಡಿಯೋ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಯವ್ವ ನಿತ್ಯ, ನಿತ್ಯ, ಏನು ಮಾಡತ್ತೀವ? ಎಲ್ಲದಿ? ಒಂಚೂರು ಕಾಣವಲ್ಲೇ. ನಿಮ್ಮ ಮಾವ ಇಲ್ಲ, ನೀನು ಇಲ್ಲ, ಎಲ್ಲಿ ಹೋದ್ರಿ ಎಲ್ಲರೂ? ಅತ್ತಮ್ಮ, ಇಲ್ಲೇ ಅದೀನಿ. ಅಲ್ಲವೇ, ಸೋಮ ಎಲ್ಲಿ ಹೋದ? ಕಾನನ ವಾಲ. ಹುಡುಕಿ ಹುಡುಕಿ ಸಾಕಾತ್ ನನಗೂ. ಅಲ್ಲ, ಎಲ್ಲರ ಹೋಗ್ಬೇಕಾರ ಹೇಳಿ ಕೇಳಿ ಹೋಗಾಕ ಬರಂಗಿಲ್ಲೇನು? ನಿನ್ ಮುಂದೆ ಏನ್ರ ಹೇಳ್ಯಾನವ? ಕಾಣಿಸ್ವಾರ ಅತ್ತಮ್ಮ? ಇಲ್ಲ, ನನ್ನ ಮುಂದೆ ಏನು ಹೇಳಿ ಹೋಗಿಲ್ಲಲ್ಲ. ಎಲ್ಲಿ ಹೋಗಿರ್ಬೇಕು? ಕೆಲ್ಸಕ್ಕೆ ಹೋಗಿರ್ತಾರಲ್ಲ. ನೀವು ಯಾಕೆ ಹಿಂಗೆ ಕೇಳಾಕತ್ತೀರಿ? ಅಯ್ಯ, ಆ ಕೆಲಸ ಮಾಡೋ ಅಲ್ಲಿ ಸರ್ ಇಲ್ಲೇನು? ಅವ ಫೋನ್ ಮಾಡಿದ್ದ, ಯಾಕೋ ಇವತ್ತು ನಿಮ್ಮ ಮಗ ಬಂದೇ ಇಲ್ಲಲ್ರಿ, ಆರಾಮದಾರೋ ಇಲ್ಲೋ ಅಂತ ಕೇಳ್ದ. ಇಲ್ರಿ, ಅವನು ಆಫೀಸ್ಗೆ ಬಂದಾನಲ್ಲ ಅಂತ ನಾನಂದ್ರೆ, ಇಲ್ರಿ ಇಲ್ಲಿ ಬಂದಿಲ್ಲ ಅಂತ ಅಂದ. ಅದಕ್ಕೆ ಅವಂಗೆ ಫೋನ್ ಮಾಡ್ಬೇಕಂತಂದ್ರೆ ನನಗೆ ನಂಬರ್ ಬೇರೆ ಗೊತ್ತಿಲ್ಲ, ಎಲ್ಲಿ ಹೋಗ್ಯಾನಂತ ಏನು ಗೊತ್ತಿದ್ರ ಅಲ್ಲ ಹಚ್ಚಾಕ. ಅವನ ಕಡೆ ಒಂದು ಸಣ್ಣ ಫೋನ್ ಇಟ್ಕೋಪ ತಗೋಪ ಅಂತಂದ್ರೂ ದುಡಿತಾನ, ತಗೊಳಕ ಆಗ್ಬತ್ತ ಅವನಿಗೆ. ಏನು ಮಾಡ್ಬೇಕು, ನಮ್ಮದು ಹಣೆ ಬರೋಣ ಸರಿ ಇಲ್ಲ. ಏನು ಮಾಡೋದು, ಎಲ್ಲಿ ಹೋಗ್ಯಾನೋ ಏನೋ. ಒಂದು ಮಾತು ಹೇಳುವಕ್ಕೆ ಏನು ದಾಡೇನೋ ಇವನಿಗೆ. ನಾನೇನು ಮುಂದೆ ಹೇಳ್ಯಾನೋ ಅಂತ ನಾ ಅನ್ಕೊಂಡು ನಿಂಗೂ ಹೇಳಿಲ್ಲ ನಾವು. ಅಯ್ಯೋ, ಮತ್ತೆ ಮಾಮಾರು ಎಲ್ಲಿ ಹೋಗಿರ್ಬೋದು? ಇನ್ನೆಲ್ಲಿ ಹೋಗಿರ್ತಾನ? ಅದ ಬಿಡಾಡ ಐತ್ಲ, ಅಲ್ಲೇ ಹೋಗಿರ್ತಾನ. 2 ದಿನ ಆತ್ಲ ಆಕಿದ ಅದನ್ನ ನೋಡ್ದ ಹೆಣ್ಣನ್ನ, ಅದಕ್ಕೆ ಅಲ್ಲೇ ಹೋಗಿರ್ತಾನ. ಇಲ್ಲಿ ಮದುವೆಗೆ ನೀನು ಕಟ್ಕೊಂಡಿದ್ದು ಗೊತ್ತಿಲ್ಲ ಅವಂಗ, ಆಕೆ ನೋಡಕ್ ಹೋಗಿರ್ಬೇಕು ಮುಳಾನ. ಅತ್ತೆಮ್ಮ, ಮತ್ತೆ ಬರ್ತಾರ ಏನು ಅಲ್ಲೇ ಇರ್ತಾರ ಅತ್ತೆಮ್ಮ? ನನಗೆ ಬೇಜಾರಾಗತ್ತತಿ, ನನಗೆ ಒಬ್ಬಾಕಿಗೆ ಮಕ್ಕೊಳಕ್ ಭಯ ಆಗ್ತತಿ ಅತ್ತೆಮ್ಮ. ಒಬ್ಬಾಕೆ ಮಕ್ಕಳಕ್ಕೆ ಅಂಜಿಕ್ ಬಂದ್ರ ಬಂದ ನನ್ನ ಜೊತೆ ಮಲ್ಕೋ, ಮತ್ತೆ ಇನ್ನೇನು ಮಾಡುದು? ಅದು ಹೋತಂದ್ರ ಬರಂಗೇ ಇಲ್ಲೇವ, ಮಾಡ್ಕೋ. ಅಲ್ಲೇ ಇದ್ದ ಬರ್ತಾನ, ಇನ್ನೇನು ಏನು ಸಿಕ್ಕಳಂದ್ರ ಬಿಟ್ಟು ಬರ್ತಾನ. ಇಲ್ಲಿ ನಿನ್ನ ಮ್ಯಾಗ ಏನಾರು ಪ್ರೀತಿ ಜಾಸ್ತಿ ಆಗಿಲ್ಲ ಅವಂಗ. ನಾ ಅದಕ್ಕೆ ಹೇಳ್ತಾನು, ಅವ್ನು ಇನ್ನ ಪ್ರೀತಿ ಮಾಡುವಂಗೆ ಮಾಡುವ ಅಂತೇಳಿ, ನೀನು ಇನ್ನ ಮಾಡಕ್ ತಯಾರಿಲ್ಲ. ನಿನ್ನ ಬಿಟ್ಟು ಹೋಗ್ದಂಗೆ ಮಾಡಿ ಇಟ್ಕೋಬೇಕವ ಅಂತ ಏನಾರ. ಅದನ್ನು ಬಿಟ್ಟು ಅಕ್ಕಿ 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 ಅನ್ನುವಂಗೆ ಕಳಿಸ್ಬಿಡ್ತೀಯಲ್ಲ ನೀನು. ಎಲ್ಲಾರ ಹೊಂಟ್ರು ನಿನ್ಗೆ ಹೇಳಿ ಹೋಗಿರ್ಬೇಕು ಅವ ಅಂತದ್ರಾಗ ನಿನ್ಗೆ ಹೇಳ್ದ ಹೋಗ್ಯಾನಂದ್ರೆ ನಿನ್ನ ಮ್ಯಾಗ ಎಷ್ಟು ಪ್ರೀತಿ ಐತಂತ ಇದ್ರಾಗ ಅರ್ಥ ಮಾಡ್ಕೊ ನೀನು. ಈಗ ನಾ ಏನು ಮಾಡಲಿ ಅತ್ತೆಮ್ಮ? ನನಗೆ ನನಗೆ ಅಳು ಬರಾಕತ್ತೈತಿ ಈಗ.
ಅಳು ಎದಕ್ಕೆ ಬರ್ತೈತಿ ನಿನಗ? ಹ್ಞೂ, ಇದೊಂದು ಚಂದಾಗ ಗೊತ್ತೈ ಸಣ್ಣ ಹುಡುಗರಂಗೆ ಅಳುದು. ಹ್ಞೂ, ಸಣ್ಣಾಕೆ ನೀನು ಅಳಾಕ?
ಆದ್ರೂ ಮಾಮ ನನಗೊಂದು ಮಾತು ತಿಳಿಯೋಗಿಲ್ಲ. ನಾ ಅಂದ್ರೆ ಅವ್ನಿಗೆ ಇಷ್ಟನೇ ಇಲ್ಲ. ನೀ ಅವನ ಜೊತೆ ನನಗೆ ಸುಮ್ಮನೆ ಮದುವೆ ಮಾಡಿದಿ. ಎಲ್ಲರೂ ನನ್ನ ಸೇರಿ ಮೋಸ ಮಾಡಿಬಿಟ್ಟಂಗಾಗೈತೆ ನನಗೆ.
ಅಯ್ಯೋ ಹುಚ್ಚಿ, ಹಂಗೆ ಯಾಕಂತಿದಿ? ನೀನು ಒಂದಲ್ಲ ಒಂದಿನ ಪ್ರೀತಿ ಮಾಡಿ ಮಾಡ್ತಾನ. ಏನು ಪ್ರೀತಿ ಮಾಡದೇ ಇರ್ತಾನೇನ? ತಾಳಿ ಕಟ್ಯಾನಲ್ಲ, ತಾಳಿ ಕಟ್ಟಿದ ಕರ ಅವನೇನ ಪ್ರೀತಿ ಮಾಡ್ಬೇಕ. ಮಾಡ್ತಾರ ನಾ ಬಿಡ್ತಾನ? ತಡಿ, ನೀನ ಅಂದಿರ್ಬೇಕ ಅವನ, ಹಂಗ ಮಾಡ್ತಾನ ನಾನು. ಹ್ಞೂ, ಭಾರಿ ಹುಷಾರದಾನ ಬಿಡು. ಅಲ್ಲ, ಹೆಂಡ್ತಿನ ಬಿಟ್ಟು, ಹ್ಞೂ, ದೊಡ್ಡ ಹೆಂಡತಿ ಅಂತ ಫಸ್ಟ್ನೇ ತಾಕೆಲ್ಲ ಇಷ್ಟ ಮಾಡಿರು, ಅಲ್ಲಿ ಹೋಗ್ಯಾನ. ಹ್ಞೂ, ಅವಂಗ ಇನ್ನೊಂದ್ಸರಿ ಅಲ್ಲಿ ಹೋಗ್ದಂಗ ಮಾಡೋನ್ ತಡಿ. ಅವನವನವನ ಆಕಿ ಮನಿ ಕಾಲ ಇಡಬಾರ್ದೇನ. ಹಂಗೆ ಮಾಡಿದ್ರ ಆತಾಕಿ ನಮ್ಮನಕಿನ.
ನೀ ಏನು ಹೇಳ್ತಿ ಅತ್ತಮ್ಮ? ಆದ್ರೆ ಅವ್ರಿಗೆ ನನ್ನ ಮ್ಯಾಲ ಪ್ರೀತಿ ಬರುವಂಗೆ ಕಾಣಿಸವಲ್ತು. ನಾನು ಎಷ್ಟು ಅವ್ರ ಮ್ಯಾಲ ಬಿದ್ದೋದ್ರೂ ಅವ್ರು ನನ್ನ ಪ್ರೀತಿ ಮಾಡೋಣ ವಾರ. ನಾನಾದ್ರೂ ಏನು ಮಾಡಲಿ? ಸಾಕಾಗಿ ಹೋತ್ ನನಗೂ.
ಹಂಗೆ ಮಾಡಬಾರ್ದ, ಹಂಗೆ ಮಾಡಬಾರ್ದು. ಹೆಂಗೆ ಮಾಡ್ಬೇಕಂದ್ರ ಹೇಳ್ತಾನೆ ಬಾಯಿಲ್ ಕಿವ್ಯಾಗ.
ಏನು ಹೇಳ್ತೈತಮ್ಮ? ಹೋಗು. ಈಗ ಅವ್ರು ಬಿಟ್ಟ ಹೋಗ್ಯಾರಲ್ಲ, ಏನು ತಗೊಂಡು ಏನು ಮಾಡೋದೈತಿ?
ಅಯ್ಯ ನೀನು ಹುಚ್ಚುಮುಳ, ಬಾಯಿಲ್ ಹೇಳ್ತಾನ.
ಹಾ ಅತ್ತೆಮ್ಮ, ಹಿಂಗ ಮಾಡ್ತೇನೆ. Thank you ಅತ್ತೆಮ್ಮ, ನನ್ನ ಮುದ್ದಿನ ಅತ್ತೆಮ್ಮ. ನಿಮ್ಮಂಥವ್ರದ್ದು ಹಿಂಗ ನನಗೆ ಸಹಾಯ ಇದ್ರೆ ಸಾಕು. ಅವ್ರು ಬರಲಿ, ನನ್ ಬಿಟ್ಟು ಹೋಗೋ ಬರ್ದವ್ರು. ಹಂಗೆ ಮಾಡ್ತೇನೆ ನಾನು ಇನ್ನು ಮುಂದೆ.
ಇನ್ನು ಮ್ಯಾಲರ ಶಾನ್ಯಾಳಾಗ.
ಹ್ಞೂ ಹ್ಞೂ ಅತ್ತೆಮ್ಮ, ಮಾಮ ಬಂದರ ಬರಲಿ ನೋಡು. ಅವನು ನನ್ನ ಬಿಟ್ಟು ಸರ್ದಿರ್ಬಾರ್ದ. ಹಂಗೆ ಮಾಡಲಿಲ್ಲ ನನ್ನ ಹೆಸರು ನಿತ್ಯನ ಅಲ್ಲ.
ಛೇ, ಇಲ್ಲಿ ನನ್ನ ಗಂಡ ಬಂದಾನ, ಇವನು ಹೋದ. ಈಗ ಇವನು ಅವ್ನು ಬೇರೆ ದವಾಖಾನಿಗೆ ಹೋಗ್ಯಾನ. ಇವನು ಹೋದ, ಅವನು ಹೋದ, ಇಬ್ರು ಕೂಡ ಒಂದೇ ಕಡೆ ಭೇಟಿ ಆಗ್ಬಿಟ್ರೆ ಏನು ಮಾಡೋದು? ಒಂದು ತಿಳಿದಂಗ ಆಗೈತೆ ನನಗರ.
ಟೆನ್ಷನ್ಕ ಏನು ಮಾಡಬೇಕು ಬಿಡಬೇಕು ಅಂತೆಲ್ಲ ಓಡ್ವತ್ತಲ್ಲ. ಎಲ್ಲಿ ಹೋದೇವನು? ಅಯ್ಯೋ, ಯವ್ವ ಬೇರೆ ಕರ್ಕೊಂಡು ಹೋಗ್ಬಿಟ್ಲು. ಅವ ಇನ್ನೂ ಬರುವಲ್ಲ. ಇವ್ ಏನೋ ಮನೆ ಬಿಟ್ಟು ಹೊರಗೆ ಹೋದ, ಆದ್ರೆ ಇವ್ ಇನ್ನೂ ಬರುವಲ್ಲಲ್ಲ.
ಆ ಅಯ್ಯೋ, ಕಣ್ಗಿನ ಕಾಣಂಗಿಲ್ಲ ನಿಮ್ಮ ಹಂಗ ದೇವ್ ಬಂದಂಗ ಬರ್ತಾರಲ್ಲ.
ಅಯ್ಯೋ, ನೀನು ಅಲ್ಲಿ ಬಂದಿದ್ ರಾಜಿ, ಮತ್ತು ನನ್ನ ಕೇಳ್ತಿದ್ದಿ ಹಂಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಏನು ಹಂಗ ಏನು ಚಿಂತೆ ಮಾಡಾಕತ್ತಿದಿ? ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ. ಹಾ, ಏನಾತು?
ಏನಿಲ್ಪ, ಏನಿಲ್ಲ. ಏನಾಕತಿ, ನನ್ಗ ನಿನ್ನ ಯಾಕೆ ಬರವಲ್ಲ ಅಂತೇಳಿ ಹಾದಿ ಕೈಕೊಂತ ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ ಅಡ್ಡಾಡಕತ್ತೀನಿ. ಅದನ್ನ ಬಿಟ್ರೆ ಬೇರೆ ಏನು ಇರ್ತತಿ? ಇವತ್ತೇನು ಇಲ್ಲೇ ಇರ್ತಾರ ನಂಗಾರ?
ಯಾಕ ಹೋಗ್ಬೇಕ ನಂಗಾರ? ನಾನು ಕಳ್ಸಾಕ ನಿಂತ ಹೆಂಗೈತಿ?
ಏನಿಮ್ಮ, ನಾ ಯಾವಾಗ ಹಂಗನ್ನಿ? ನಾ ಏನಕ್ಕೆ ಏನಿ ಇವತ್ತು ಇಲ್ಲೇ ಇರ್ತಾರೆ ಅಂತ ಕೇಳಿ ನಾನು ಹೋಗ್ರಿ ಅಂತಾನೇನ?
ನೀ ಮಾತಾಡಿದ್ದು ಹಂಗೆ ಐತಿ ಸ್ವಲ್ಪ. ಇಲ್ಲೇ ಇರ್ತೇನೆ ನಾನು ಇವತ್ತೊಂದಿನ. ನಾಳೆ ಬೆಳಿಗ್ಗೆ ಹೋಗ್ಕಂತ ತಗೋ. ಹೇಳಿದ್ನಲ್ಲ ಅವಾಗನ, ನಾಳೆ ಬೆಳಿಗ್ಗೆ ಹೋಗ್ಕನಂತೇಳಿ. ಇರ್ವಾಳಕಂತ ಇವತ್ತೊಂದಿನ. ಏನಾಗ್ತತಿ? ಏನಾಗಂಗಿಲ್ಲಲ್ಲ ಇರಾಕ.
ಅಯ್ಯೋ, ಏನಾಕತಿ? ಅವನ ಇರಂದಳಲ್ಲ, ಏನು ನೀವೇನು ಬೇರೆದವ್ರೇನು? ನನ್ನ ತಾಳಿ ಕಟ್ಟಿದ ಗಂಡ ಅದರಿ. ಆಯ್ತು ರೀ, ಇರಿ. ಏನು ಮಾಡ್ಲಿ ಇವತ್ತು ರಾತ್ರಿ ಊಟಕ್ಕೆ? ಏನಾರ ಮೀನು ಸಾರು ಗೀನು ಸಾರು ಮಾಡ್ಲೇನು?
ಏ ಹೇ ಬೇಡಪ್ಪ, ನನಗೆ ರೊಟ್ಟಿ ಪಲ್ಯ, ಪುಂಡಿ ಪಲ್ಯ, ಒಂದಿಟ್ಟು ಹಿರಿಕ ಪಲ್ಯ ಮಾಡು, ಪುಂಡಿ ಪಲ್ಯ ಮಾಡು, ಅನ್ನ ಸಾರ ಮಾಡಿಬಿಡು ಸಾಕು.
ಹ್ಞೂ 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 ಆಯ್ತು ಆಯ್ತು, ಮಾಡ್ತೇನೆ. ಹ್ಞೂ, ನೀ ಬರ್ಬೇಕಾರೆ ಏನು ಮಾಡ್ತಿದ್ರು ನೀನು ಮುದ್ದಿನ ಹೆಂಡತಿ ನಿಮ್ಮ ಅವ್ವ?
ಅಲ್ಲ ರಾಜಿ, ನನ್ನ ಮುದ್ದಿನ ಬಂಗಾರ ಚಿನ್ನ ಅಂದ್ರೆ ನೀನ ಅಲ್ಲ? ಹಾಂ, ನಿನ್ನ ಬಿಟ್ಟು ಯಾಕೆ ಹಂಗೆ ನನ್ನ ಮುದ್ದಿನ ಹೆಂಡ್ತಿ ಕಾಳು ಆಕೆ ಹೆಂಡ್ತಿ ಅಷ್ಟ, ನೀ ನನ್ನ ಮುದ್ದಿನ ಹೆಂಡ್ತಿ. ಮತ್ತು ನೀನು ಹಿಂಗೆ ಅಂತಿಲ್ಲ. ನಮ್ಮವ್ವ ಅವ್ರಿಗೆ ಹೇಳವಿಲ್ಲ, ನಾನು ಹಂಗೆ ಬಂದ್ಬಿಟ್ಟನು. ಹೇಳ್ಬೇಕನ್ನೇ ಮನೆಗೆ ಹೋಗಿ ಹೇಳಿ ಬರೋರಾಗ ಲೇಟ್ ಆಕತ್ತಂತೇಳಿ ಹಿಂಗೆ ಇತ್ತ ಬಂದ್ಬಿಟ್ನಿ. ಎಲ್ಲಿ ಎಲ್ಲಿ ಹೋಗುದು, ಹೇಳುದು, ಮಾಡೋದು ಎದಕ್ಕದು? ಈಗ ನಾನು ಬೇರೆದವ್ರ ಮನೆಗೆ ಹೊಂಟನೇನು? ನಾನು ಹೆಂಡ್ತಿ ಮನೆಗೆ ಹೊಂಟಿದ್ನಿ, ಗೊತ್ತಾಕತ್ ಬಿಡು ಅವಾಗ ಅಂತೇಳಿ ಸುಮ್ಮನೆ ಆದ್ನಿ.
ಹಂಗಾರೆ ಹೇಳ್ದ ಬಂದರೇನು? ಅಲ್ಲ, ಒಂದು ಮಾತು ಹೇಳಿ ಬರಕೇನು ನಿಮಗ? ಅವ್ರಲ್ಲಿ ಹುಡ್ಕ್ಯಾಡಂಗಿಲ್ಲೇನು? ಚಿಂತೆ ಮಾಡಂಗಿಲ್ಲೇನು?
ಹಂಗಾರೆ ನೀ ಮಾಡಿದ್ದು ಸರಿ ಐತೇನ? ನನಗೊಂದು ಮಾತು ಹೇಳ್ದ ಕೇಳ್ದ ನನ್ನ ಮನೆ ಬಿಟ್ಟು ಬಂದ್ಬಿಟ್ಟಿದಿ, ಅವ್ವ ನೋಡ್ತಾನಂತ ಹೇಳಿ ನನಗೊಂದು ಮಾತ್ರ ಹೇಳಿದೆ ನೀನು? ಹಾಂ, ಅವ ನನಗೆ ಹೆಂಗಾಗಿರ್ಬಾರ್ದು ಅದನ್ನ ಯೋಚನೆ ಮಾಡಿದಿ ನೀನು?
ಅಯ್ಯೋ, ನಾನು ಹೇಳ್ಬೇಕಂತ ನೀವಿನ್ನೂ ಮಲ್ಕೊಂಡಿದ್ರಲ್ಲ, ನಿಮ್ಮನ್ನ ಯಾಕೆ ಎಬ್ಸೋದು? ಪಾಪ ನಿಮ್ಮನ್ನ ಎಬ್ಬಿಸಿ ನಾನು ತೊಂದ್ರೆ ಕೊಟ್ಟಂಗೆ ಆಕತಿ, ಅದಕ್ಕಾಗಿ ನಾನು ಎಬ್ಸಕ್ ಹೋಗ್ಲಿಲ್ಲ. ಅತ್ತಿಗೆ ಹೇಳಿನಿ ಬನ್ನಿ, ಅವ್ರು ಹೇಳಿದ್ರು ನಿಮಗ.
ಆದ್ರೆ ನೀ ಹೇಳಿದಂಗೆ ಆಕತ್ತೇನು? ಹಾಂ, ನೀ ಹೇಳೋದ ಬೇರೆ ಆಗ್ತತಿ, ಅವ್ರು ಹೇಳೋದ ಬೇರೆ ಆಗ್ತತಿ. ನೀವು ಒಂದು ಮಾತು ನನಗೆ ಹೇಳಿ ಹೋಗ್ಲಿಲ್ಲಲ್ಲ, ನನ್ನ ಮನಸ್ಸಿನಾಗ ಎಷ್ಟು ಚುಂಚಾತಿತ್ತು ಗೊತ್ತೇನ? ಒಂದೆರಡು ದಿನ ನಾನು ಎಷ್ಟು ಒದ್ದಾಡೇನು ಗೊತ್ತೈತಿ, ನೀ ಇಲ್ದ ನಿನಗೇನು ಗೊತ್ತಾಕತಿ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಾನಂತೇಳಿ? ನಿನಗೆ ಗೊತ್ತಿದ್ರ ಅಲ್ಲ ನಾ ಮಾಡೋ ಪ್ರೀತಿ.
ಹೌದೌದು, ಹಂಗೇನಾರ ಇದ್ದಿದ್ರೆ ನೀವು ಯಾಕೆ ಹಿಂಗೆ ಮಾಡಿ ಯಾಕೆ ಇನ್ನೊಬ್ಬಾಕಿನ ಮದುವೆ ಆಗ್ತಿದ್ರಿ? ಹಾಂ, ಅಷ್ಟು ಪ್ರೀತಿ ಮಾಡಿದಾಗಿದ್ರೆ ನನ್ನ ಬಾಕಿ ನಮ್ಮ ಮದುವೆ ಮಾಡ್ಕೊಂಡು ನನ್ನ ಜೊತೆನ ಚಂದಾಗಿ ಸಂಸಾರ ಮಾಡ್ತಿದ್ರಿ. ಅದನ್ನ ಬಿಟ್ಟು ಇನ್ನೊಬ್ಬಾಕಿನ ಮದುವೆ ಆಗೋದ ಪ್ರಸಂಗ ಕರ್ಕೋತಿರ್ತಿಲ್ಲ ನೀವು.
ಅದೊಂದನ ಮಾಡಿ ತಪ್ಪೈತಿ, ನಾ ಏನು ಮಾಡಲಿ ಹೇಳಿ ಈಗ? ಮದುವೆ ಅಂತೂ ಆಗೋದಾಗೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಅದು ಇಬ್ಬರನ್ನೂ ಚಂದಾಗ ನೋಡ್ಕೋಬೇಕು ಅನ್ನೋದು ಅವ್ವ ಹೇಳ್ಯಾಳ. ಆದ್ರೆ ಆಕಿ ಜೊತೆ ನನಗೆ ಸಂಸಾರ ಮಾಡೋಕೆ ಮನ್ಸ ಇಲ್ದಂಗೆ ಆಗೈತಿ. ಆದ್ರೆ ನಿನ್ನ ಬಿಟ್ಟು ನನಗೆ ಇರಕ್ಕೆ ಆಗವಲ್ದು. ನೀ ಯಾವಾಗ ಬರ್ತಿ ಹೇಳು.
ನನಗೆ ಇವಾಗ ಬರಾಕ ಮನಸ್ಸಿಲ್ಲ. ನನಗೆ ಬರ್ಬೇಕಂತ ಅನ್ಸಿದಾಗ ನಾ ಬರ್ತಾನೆ. ಬೇಕಾದ್ರೆ ನಿನಗೆ ಯಾವಾಗಾರ ಬರ್ಬೇಕನ್ಸಿರ ಬಂದು ಬಂದ ನೋಡ್ಕೊಂಡು ಹೋಗಿ, ನಾ ಏನು ಬೇಡ ಅನ್ನಂಗಿಲ್ಲ.
ಹಿಂಗಂದ್ರೆ ಹೆಂಗೆ ರಾಜಿ? ಅಂದ್ರೆ ನೀ ಅಲ್ಲಿ ಬರಂಗೇ ಇಲ್ಲೇನಂಗಾರ? ಇಲ್ಲೇ ಇರ್ತೇನ?
ನಾ ಏನು ಹಂಗನ್ನೇನ ಇಲ್ಲಿ ಇರ್ತಾನಂತ ಹೇಳಿ ಬರ್ತಾನಂತ ಹೇಳಿನಿಲ್ಲ. ಏ ನೀನು ನನಗೆ ಇಷ್ಟ ಬಂದ ಬರ್ತಾನಂತ ಹೇಳಿ, ನನಗೆ ಒತ್ತಾಯ ಮಾಡಕ್ಕೆ ಹೋಗ್ಬೇಡ ನೋಡಿ, ಈಗ ಹೇಳ್ತಾನೆ ನಾನು.
ಅಲ್ಲ ಅಂದ್ರ ನೀ ಈಗ ಬರಂಗಿಲ್ಲೇನ? ಮತ್ತೆ 2 ದಿನ ಬಿಟ್ಟು ಬರ್ತಾನಂದಿ, ಮತ್ತೆ 2 ದಿನ ಬಿಟ್ಟು ಬರಂಗಿಲ್ಲ?
ಇಲ್ಲಪ್ಪ, ನಾ 2 ದಿನ ಬಿಟ್ಟು ಬರಂಗಿಲ್ಲ. ನಾ ಇನ್ನೂ ಒಂದು ವಾರ ಇರ್ತಾನಲ್ಲಿ, ಒಂದು ವಾರ ಇದ್ದ ನಾನು ಬರ್ತಾನು. ನೀನು ಆಟ ಮಾಟ ಅಲ್ಲೇ ಇರು, ನನಗೆ ಬರ್ಬೇಕನ್ಸಿದ್ರೆ ಬರ್ತಾನೆ, ಇಲ್ಲಾಂದ್ರೆ ನೀನ ಬಾ ಅವಾಗ ಅವಾಗ. ಹ್ಞೂ ಅಷ್ಟೇ ನೋಡು ನಾ ಹೇಳೋದು. ಅವಾಗ ಆರಾಮಾಗೋ ಮಟ ನಾ ಅಂತೂ ಬರಂಗಿಲ್ಲ.
ಕರೆನ ಹೇಳತ್ತೇನ? ಅಲ್ಲ, ಏನಾತ್ ನಿನಗ? ಯಾಕೆ ಹಿಂಗೆ ಮಾಡತ್ತಿದಿ? ಇಷ್ಟು ದಿನ ಅಲ್ಲೇ ಐತಿ ಮದುವೆದಾಗಿಂದ, ಆದ್ರೆ ಈಗ ನಾನು ಇರಂಗಿಲ್ಲ, ನಾನು ಬರಂಗಿಲ್ಲ ಅಂತ ಹಿಂಗೆಲ್ಲ ಹೇಳತ್ತಿದಿ. ನನ್ನ ಮನ್ಸಿಗೆ ನೋವು ಆಗಂಗಿಲ್ಲ ಏನ್ಲಿ ರಾಜಿ? ಅಕ್ಕಿ ಹೆಂಡ್ತೇನ, ನೀನು ಹೆಂಡ್ತೇನಲ್ಲಿ, ಅರ್ಥ ಮಾಡ್ಕೊಲ್ಲಿ ನನ್ನ ಮನಸ್ಸಿಗೆ ಎಷ್ಟು ನೋವು ಆಗ್ತದ ಅಂತೇಳಿ.
ಒಂದ್ಸಲ ಹೇಳಿದ್ರೆ ನಿಮಗೆ ಅರ್ಥ ಆಗಂಗಿಲ್ಲೇನು? ಹಳ್ಳಿ ಹಸರ ಹೇಳ್ಬೇಕೇನು ನಿಮ್ಗೆ? ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ ಕಲ್ಕೋರಿ. ಏನು ಪದೇ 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 ಹೇಳಿಸ್ಕೊಳಕ್ ಹೋಗ್ಬೇಡ್ರಿ ನನ್ನ ಕಡೆಯಿಂದ. ಅವಾಗ ಆರಾಮಾಗೋ ಮಟ್ಟ ನಾ ಬರಂಗಿಲ್ಲ ಅಂತ ಏನಿಲ್ಲ, ಮತ್ತೇನು ಒತ್ತಾಯ ಮಾಡ್ತೀರಿ ನನಗೆ? ಇಷ್ಟ ಬಂದಾಗ ಬರ್ತಾನಂತ, ಇಲ್ಲಾಂದ್ರೆ ನಾ ಬರಂಗಿಲ್ಲ ಅಷ್ಟೇ ನೋಡು. ಹಿಂಗೆ ನೀವು ಬಲವಂತ ಮಾಡಿ ಕರ್ಕೊಂಡು ಹೋದ್ರಂತ ನಾನು ಇರಂಗೇ ಇಲ್ಲ 2 ದಿನ ನಾನು. ನೆನಪಿಟ್ಕೋರಿ, ನಿಮ್ಮೆಲ್ಲರದ ಹೆಸರು ಬರ್ದಿಟ್ಟ ಎಲ್ಲರ ದೇಶಾಂತರ ಹೋಗ್ಬಿಡ್ತಾನಿಲ್ಲ, ಎಲ್ಲರ ಸತ್ತು ಬಿಡ್ತಾನ ಆ ಕಡೆ ಕೆರಿಯಿರೋ ಬಾವಿನ ಹಾರ್ಕೊಂಡು.
ಅಯ್ಯೋ, ನೀ ಸಾಯು ಮಾತೆಲ್ಲ ಆಡಕ್ ಹೋಗ್ಬೇಡಿ ರಾಜಿ, ಸಾಯು ಮಾತೆಲ್ಲ ಆಡಕ್ ಹೋಗ್ಬೇಡ. ನೀ ಹಂಗೆ ಮಾತಾಡಿದ್ರೆ ನೀ ಸತ್ರ ನಾ ಇರ್ತಾನನ್ನ, ನೀ ಸತ್ರ ನಿನ್ ಜೊತೆ ನಾನು ಸಾಯ್ತಾನ.
ಅದಕ್ಕೆ ಹೇಳಿದಪ್ಪ, ನಾನಾಗಿ ಬರೋ ಮಟ ಅಲ್ಲೇ ಇರು. ಹ್ಞೂ, ನಿನಗೆ ಯಾವಾಗ ಬರ್ಬೇಕಂತ ಬಂದು ಹೋಗಂತ ಏನಲ್ಲ. ಅವ್ವ ಇರೋ ಮಟ ನಾ ಇಲ್ಲೇ ಅವ್ವನ ಜೊತೆನೇ ಇರ್ತಾನೆ. ಹ್ಞೂ, ಅವ್ವ ಇಲ್ಲದ ಕಾಲಕ್ಕೆ ಬೇಕಿದ್ರೆ ಬರ್ತಾನಂತ, ಅಲ್ಲೇ ಮಟ ನಾ ಬರಂಗಿಲ್ಲ. ಇಲ್ಲೇ ರಾಕಿ.
ಅಲ್ಲ ರಾಜಿ, ಹಿಂಗಂದ್ರೆ ಹೆಂಗ್ಲಿ? ನಿನ್ನ ಬಿಟ್ಟು ನಾನು ಹೆಂಗಿರ್ಲಿ?
ನೀವು ಒಂದ್ಸಲ ಹೇಳಿ ಅರ್ಥ ಆಗಂಗಿಲ್ಲಣ್ಣ? ನೀನು ನೋಡ್ಬೇಕನ್ಸಿದಾಗ ಬಾ ಅಂತ ಹೇಳ್ತಲ್ಲ, ಮತ್ತೆ ನಾಟಕ ಮಾಡ್ತೀನ ಕಣ್ಣೀರು ಹಾಕ್ಯಾಕಿ? ನಿನ್ನ ಕಣ್ಣೀರಿಗೆಲ್ಲ ನಾ ಕರ್ಗೋದಿಲ್ಲ, ಮನ್ಸ ಕಲ್ ಮಾಡ್ಕೊಂಡು ಬಂದ ನಾನು ಈ ಸರಿ. ಎಲ್ಲಿಗೊಂಟಿ?
ನಾನು ಊರಿಗೆ ಹೋಗ್ತಾನೆ. ನೀ ಇಷ್ಟೆಲ್ಲ ಮಾತಾಡಿದ್ಮೇಲೆ ಇಲ್ಲಿದ್ದು ಏನು ಪ್ರಯೋಜನ? ಏನು ಪ್ರಯೋಜನ ಆಗೋದಿಲ್ಲ ಅಂದ್ಮೇಲೆ ಇಲ್ಲಿದ್ದರ ಏನು ಮಾಡಲಿ? ನಾನು ಊರಿಗೆ ಹೋಗ್ತಾನೆ.
ಇದಕ್ಕೆ ಯಾಕೆ ನಾಟಕ ಮಾಡ್ತಿದ್ದಿ? ಹಾಂ, ನಿತ್ಯ ನೋಡ್ಬೇಕಂತ ಅನ್ಸತ್ತೆ ಅಂತ ಹೇಳ, ಆ ಹೆಂಡತಿ ನೋಡ್ಬೇಕನ್ಸಾತಿ, ಆಕಿನ ಬಿಟ್ಟು ಮಕ್ಕಳಕ್ಕೆ ಆಗಂಗಿಲ್ಲ ಅಂತ ಹೇಳ. ಹ್ಞೂ, ಇದೊಂದು ನಾಟಕ ಏನು?
ಯಾಕ್ಲೆ ಹಿಂಗೆ ಮಾತಾಡ್ತಿ? ಯಾಕೆ ಹಿಂಗೆ ಮಾತಾಡಿ ನನ್ನ ಮನಸ್ಸು ನೋಸ್ತಿ?
ಹೌದೌದು, ನಾನು ನಿನ್ನ ಮನಸ್ಸು ನೋಯಿಸೋದು, ನೀ ನನ್ನ ಮನಸ್ಸು ನೋಸೇ ಇಲ್ಲ. ಪಾಪ ನನ್ನ ಮನಸ್ಸಿಗೆ ಒಟ್ಟ ನೋವು ಮಾಡಿಲ್ಲ ನೀನು. ಹ್ಞೂ, ಯಾವ ನೋವು ಮಾಡಿದಿ ನೀನು? ನೋವು ಮಾಡೋಕ್ಕಾಗಿತ್ತೆ ನಿನ್ನ ಕೈಲಿ? ನೋವು ಮಾಡಿಲ್ಲ ನೀನು. ನಾನಾ ನೋವು ಮಾಡ್ಕೊಂಡು ಕೆದ್ರಿ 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 ಕೆದ್ರಿ. ಹ್ಞೂ.
ಈಗೇನು ಜಗಳ ಮಾಡ್ಬೇಕು ಅನ್ಕೊಂಡೇನು ನೀನು? ಹೇಳಲೆ ರಾಜಿ, ಜಗಳ ಮಾಡ್ಬೇಕು ಅನ್ಕೊಂಡೇನ?
ಅಯ್ಯೋ ಶಿವನ, ನಾ ಯಾಕೆ ನಿನ್ನ ಜೊತೆ ಜಗಳ ಮಾಡಲಿ? ಏನು ಜಗಳ ಮಾಡಕ್ಕೆ ನನಗೆ ಬೇರೆ ಕೆಲಸ ಇಲ್ಲೇನು? 108 ಕೆಲಸ ಅದಾವ. ಇವತ್ತು ಇಲ್ಲೇ ಇರ್ತಾನಂದು ಇರು, ನಾಳೆ ಹೋಗುವಂತೆ, ಮತ್ತೆ ಯಾಕೆ ಹೋಗೋದು?
ಆಯ್ತು, ಇತ್ತು.
ಅಡ್ಗೆ ಮಾಡ್ತಾನೋ, ಇಲ್ಲೇ ಕುಂದ್ರು.
ನನಗೇನು ಊಟ ಬೇಡ, ನನ್ನ ಮನಸ್ಸಿಗೆ ಭಾಳ ನೋವಾಗೈತಿ, ನನ್ನ ಮನ ಹಸುವು ಏನಿಲ್ಲ. ನಿನಗೇನು ಬೇಕಾದ್ರೂ ಅದನ್ನು ಮಾಡ್ಕೊತೀನು.
ನನಗೆ ಈ ರೀತಿ ಮಾತಾಡ್ತೀನಿ ನೀನು ಅಂದ್ರೆ ನನ್ನ ಮ್ಯಾಲ್ ಪ್ರೀತಿ ಎಷ್ಟೈತೆ ಅಂತಿದ್ರಾಗ ಗೊತ್ತಾಕತ್ ಬಿಡು.
ಅಯ್ಯೋ ತಾಯಿ, ನಿನಗೆ ಹೆಂಗೆ ಮಾತಾಡಿದ್ರು ಒಂದಂತೀಯಲ್ಲೋ. ಛೇ ದೇವ್ರೇ.